Karnataka Package Drinking Water Manufacturer Association ಅಧ್ಯಕ್ಷನಾಗಿದ್ದೇನೆ. ಈಗ ನಡೀತಿರೋ ಇದಕ್ಕೆ ಪ್ರತಿದಿನ ನೋಡ್ತಿದ್ದೀವಿ, ಸೊಳ್ಳೆಗಳ ಕಾಟದಿಂದ ಡೆಂಗ್ಯೂ ಅನ್ನೋದು ಭಾಳ ಆಗ್ತಿದೆ, ದಿನ ದಿನಕ್ಕೂ ಜಾಸ್ತಿ ಆಗ್ತಿದೆ. ಈ ವಿಚಾರವಾಗಿ ಟಿ ವಿಲಿ ಪೇಪರಲ್ಲಿ ನೋಡಿ ನೋಡಿ ಹಾಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ನೋಡಿದೆ, ಮನೆ ಮದ್ದೆ ಏನಾದರೂ ಮಾಡಿ ಮಾಡಿದ್ರೆ ಬಡವ್ರ ಮನೆಗಳಲ್ಲಿ ಸಮೇತನೂ ಬಳಸೋದಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಆ ಪ್ರಯೋಗನೂ ಮಾಡಿದ್ವಿ. ಕೆಲವೊಂದು ಮನೆಯಲ್ಲಿ ಚೆನ್ನಾಗಾಯಿತು. ಏನು ಅಂದರೆ, ಒಂದು ಎರಡು ಇಂಚು ಶುಂಠಿ, ಒಂದು ಹತ್ತು ಬೆಳ್ಳುಳ್ಳಿ ತುಂಡುಗಳು, ಶುಂಠಿ ಎರಡು ಇಂಚು, ಬೆಳ್ಳುಳ್ಳಿ ಒಂದು ಹತ್ತು, ಇವು ಎರಡನ್ನು ತುರಿದು ಬಿಡಲಿ. ಆಮೇಲೆ ಒಂದು ಎರಡು ಇಂಚು ಚಕ್ಕೆ, ಒಂದು ಇಪ್ಪತ್ತು ಲವಂಗ, ಆಮೇಲೆ ಅದನ್ನು ಅದ್ರ ಜೊತೆಗೆ ಈ ಬೇವಿನ ಎಲೆ ಒಂದು ಹತ್ತು ಹತ್ತು ಬೇವಿನ ಎಲೆ ತಗೊಂಡು ಚೆನ್ನಾಗಿ ಕತ್ತರಿಸಿ ಇವೆಲ್ಲವನ್ನು ಮಿಕ್ಸಿಗೆ ಹಾಕಿ ಒಂದು ಚಟ್ನಿ ಮಾಡ್ದಂಗೆ ಮಾಡಲಿ. ಒಂದೂವರೆ ಲೀಟ್ರು ನೀರಿಗೆ ಹಾಕಿ ಅದನ್ನು ಕುದಿಸ್ಲಿ. ಒಂದು ಲೀಟ್ರು ಲೆವೆಲ್ಲಿಗೆ ಬಂದ ಆದಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು, ತಣ್ಣಗಾದ್ಮೇಲೆ ಅದನ್ನು ಸೋಸ್ಲಿ. ಸೋಸ್ಬಿಟ್ಟು ಈ ಇದು ಆ ಕರ್ಪೂರ ತಗೊಂಡು ಒಂದು ಇಪ್ಪತ್ತು ತಗೊಂಡು ಕುಟ್ಟಿ ಅದನ್ನು ಆ ತಣ್ಣಗಾದ ನೀರಿಗೆ ಅದಕ್ಕೆ ಬೆರೆಸ್ಬಿಟ್ಟು ಒಂದು ಸ್ಪ್ರೇಗೆ ಹಾಕಿ ಮನೆ ಒಳಗೆ ಮತ್ತು ಹೊರಗೆ ಜಾಸ್ತಿ ಸೊಳ್ಳೆ ಇದ್ದರೆ ದಿನಕ್ಕೆ ಒಂದು ಮೂರು ಸರಿ ಮಾಡ್ತಾ ಬರಲಿ, ಒಂದು ವಾರ ಸ್ಪ್ರೇ. ಆಮೇಲೆ ಕಮ್ಮಿ ಇದ್ದಾಗ ಎರಡು ಸರಿ ಮಾಡಲಿ. ಇದಾದಮೇಲೆ ದಿನ ಅದನ್ನು ಕಂಟಿನ್ಯೂ ಮಾಡಿದ್ರೆ ಮುಂದೆ ಜಿರಳೆ ಆಗಲಿ, ಹಲ್ಲಿ ಆಗಲಿ, ಬೇರೆ ಯಾವುದೇ ಕ್ರಿಮಿಕೀಟ ಆಗಲಿ ಮನೆ ಒಳಗೆ ಬರಲ್ಲ. ಎಷ್ಟೋ ರೋಗಗಳಿಂದ ದೂರ ಇಡ್ಬೋದು ನಾವು.
ಡಾಕ್ಟರ್ ಪ್ರಶಾಂತ್ ಆರಾಧ್ಯ ಅವರು ಈಗಾಗಲೇ ನಡೆಸಿರಂತಹ ಪತ್ರಿಕಾಗೋಷ್ಠಿನಲ್ಲಿ ಅವ್ರು ಕೊಟ್ಟಿರಂತಹ ಒಂದು ಸಲಹೆ ಏನಿದೆ, ಶುಂಠಿ ಮತ್ತೆ ಇದೆಲ್ಲ ಏನ್ ಹೇಳಿದ್ದಾರೆ, ಆ ದ್ರಾವಣದಿಂದ ಸೊಳ್ಳೆಗಳನ್ನ ಓಡಿಸ್ಬೋದು ಅಂತ ಹೇಳಿ. ಅಂದ್ರೆ ಈ ಸದ್ಯದ ಪರಿಸ್ಥಿತಿನಲ್ಲಿ ಡೆಂಗ್ಯೂ ಹಾವಳಿ ಜಾಸ್ತಿ ಆಗಿದೆ. ಅದಕ್ಕೆ ಮನೆ ಮದ್ದು ಅಂತ ಹೇಳಿದ್ರೆ ಎಲ್ಲಾ ಸ್ಪ್ರೇಗಳನ್ನು ಎಲ್ರೂ ತಗೊಳ್ಳೋಂತ ಪರಿಸ್ಥಿತಿ ಇರಲ್ಲ. ನಮಗ್ ಸಿಗಂತಹ ಅಕ್ಕಪಕ್ಕದಲ್ಲಿ ನಮ್ಮ ಮನೆಯಲ್ಲಿ ಸಿಗಂತಹ ಒಂದು ಪದಾರ್ಥಗಳಿಂದ ಒಂದು ದ್ರಾವಣ ತಯಾರಿಸಿ ಅದರಿಂದ ಅದನ್ನ ಸ್ಪ್ರೇ ಮಾಡೋದ್ರಿಂದ, ಹರಡೋದ್ರಿಂದ ಸೊಳ್ಳೆಗಳನ್ನ ನಿಯಂತ್ರಿಸಬಹುದು ಅಂತ ಹೇಳಿದ್ದಾರೆ. ಸೂಕ್ತವಾದ ಸಲಹೆ ಅನ್ಸುತ್ತೆ. ಹಾಗಾಗಿ ಮತ್ತೆ ಅದು ಇನ್ನೊಂದು ಹೊಟ್ಟೆಗೆ ತಗೊಳ್ಳೋಂಥದ್ದು ಪಪ್ಪಾಯಿ ಎಲೆದು ಹೇಳಿದ್ದಾರೆ, ಪಪ್ಪಾಯಿ ಎಲೆ ರಸ ಅಂತ. ಇದನ್ನ ಪಪ್ಪಾಯಿದು ಆಲ್ರೆಡಿ ಇವಾಗ ಮಾತ್ರೆ ಸಹ ಬಂದಿದೆ.
ಆಯುರ್ವೇದಿಕ್ ಇದರಲ್ಲಿ ಅದು ಡ್ರೈ ಆಗಿರೋದಕ್ಕಿಂತ ಹಸಿ ಎಲೆದು ರಸ ತಗೊಂಡಾಗ ಆದಷ್ಟು ಅದು ಪ್ಲೇಟ್ಲೆಟ್ಸ್ ಹೆಚ್ಚು ಮಾಡುತ್ತೆ, ಡೆಂಗ್ಯೂದು ನಿವಾರಣೆ ಆಗುತ್ತೆ, ರೋಗಿಗಳಿಗೆ ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಸೂಕ್ತ ಸಲಹೆ ಕೊಟ್ಟಿದ್ದಾರೆ. ಸಾಮಾಜಿಕ ಕಳಕಳಿಯಿಂದ ಒಂದು ಸಲಹೆ ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಭಾವನೆ. ಬಡವ್ರಿಗೂ ಕೂಡ ಸಿಗ್ಲಿ ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಏನ್ ಹೇಳ್ತೀನಿ ಅಂದ್ರೆ, ಎರಡ್ ಸಾವಿರದ ಹದಿಮೂರರಲ್ಲಿ ನನ್ನ ಮಗನ್ಗೆ ಡೆಂಗ್ಯೂ ಆಗಿತ್ತು. ಇದೇ ಮಲ್ಯ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಮಾಡಿದ್ವಿ. ಅವನು ಸೀರಿಯಸ್, ಸಾವಿನ ಮನೆ ಬಾಗ್ಲಿಗೆ ತಟ್ಬಿಟ್ಟು ವಾಪಸ್ ಬಂದ ಅವನು. ಅವಾಗ ನಾವು ಕೈ ಹಿಡಿದಿದ್ದು ಪಪ್ಪಾಯಿ ಎಲೆ ಮತ್ತೆ ತುಳಸಿ. ಈ ರಸನ ಒಂದು ಬಾಟ್ಲಲ್ಲಿ ನನ್ನ ಮಗಳು ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ ಬಂದ ಅದನ್ನ ಕುಡಿಸಿ ಡಾಕ್ಟ್ರನ್ನು ಕೂಡ ನಮ್ಗೆ ದೇವ್ರಿದಾನಮ್ಮ ಅಂತ ಹೇಳ್ಬಿಟ್ಟಿದ್ದ. ಅಂತದ್ರಲ್ಲಿ ಆ ಆ ನೀರ್ ಕುಡಿಸಿ ನಾನು ಇವತ್ತು ನಾನು ನನ್ನ ಮಗನ್ ಉಳಿಸ್ಕೊಂಡೆ. ಇದು ಜಸ್ಟ್ ನಿಮ್ಗೆ ಉದಾಹರಣೆ
ಸಮಾಜನ ತಿದ್ದುವಂತ ಕೆಲಸ ಮಾಡ್ತಿದ್ದಾರೆ. ನೀವೇ ವೈದ್ಯರು ಸರ್. ಆ ರೀತಿಯಾಗಿ ಮೇಡಮ್ ಅವ್ರನ್ನ ವೈದ್ಯರು ಅಂದ್ರಲ್ಲ, ಸಮಾಜಕ್ಕೆ ಒಳ್ಳೇದು ಯಾರು ಮಾಡ್ತಾರೆ ಎಲ್ಲರೂ ವೈದ್ಯರು.
ಒಂದು ಸಾಮಾಜಿಕ ಕಳಕಳಿಯಿಂದ ಒಂದು ಎಚ್ಚರಿಕೆ ಕೊಡುವ ಗಂಟೆಯಾಗಿ ಅವರು ಹೇಳ್ತಿದ್ದಾರೆ ಹೊರತಾಗಿ ಇಲ್ಲಿ ಮಾರ್ಕೆಟ್ ಮಾಡುವ ಯಾವ ಅಭಿಲಾಷೆ ಅವರಿಗಿಲ್ಲ. ನಾವು ನೀವು ಎಲ್ಲ ವಿದ್ಯಾವಂತರಾಗಿರೋದ್ರಿಂದ, ಅವಿದ್ಯಾವಂತರ ಸಂಖ್ಯೆ ನಮ್ಮಲ್ಲಿ ಹೆಚ್ಚಾಗಿರೋದ್ರಿಂದ ಅವ್ರ ಮನೆಗಳಲ್ಲಿ ಕೂಡ ಸಾವು ನೋವುಗಳಾಗೋದು ಬೇಡ, ಒಂದು ಮುನ್ನೆಚ್ಚರಿಕೆ ವಹಿಸಲಿ ಅನ್ನುವ ಪ್ರಯೋಗ ನಾನು ಮಾಡಿದ್ದೀನಿ.
ಒಂದು ಪ್ರಯತ್ನ ಮಾಡಲಿ.
ಇದು ಹಿತ್ತಲ ಮದ್ದು ಅನ್ನೋ ರೀತಿಯಲ್ಲಿ ಮನೆ ಮದ್ದು ಅನ್ನೋದು ನಾನು ಮಾಡಿದ್ದೀನಿ.
ಮನೇಲಿರೋಂಥ ಪದಾರ್ಥಗಳಿಂದ.
ಇದು ಒಂದಷ್ಟು ಮನೆಗಳಿಗೆ ತಲುಪಲಿ ಅನ್ನೋ ಒಂದು ಸಾಮಾಜಿಕ ಕಳಕಳಿ ಮನವಿಯನ್ನು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ ಹೊರತಾಗಿ ಬೇರೆ ಯಾವ ಉದ್ದೇಶ ಇಲ್ಲ. ಅದು ಮಾಡಲೂಬಹುದು, ಬಿಡಲು.
ನಮ್ಮ ಭಾರತೀಯ ವೈದ್ಯ ಪರಂಪರೆಯಲ್ಲಿ ಎಷ್ಟೋ ಈಗ ಚಿಕಿತ್ಸೆ ಅನ್ನುವ ಒಬ್ಬ ವಿಜ್ಞಾನಿಯೇ ಒಂದು ಸೂಜಿ ದಾರ ಇಲ್ಲದೇ ಹೇಗೆ ಆಪರೇಷನ್ ಮಾಡುವ ಒಂದು ಕಲೆಯನ್ನು ಕೊಟ್ಟಂತಹ ನಮ್ಮ ದೇಶ, ನಮ್ಮ ಮಣ್ಣು, ನಿಮಗೆಲ್ಲ ಗೊತ್ತಿದೆ ಇದ್ರ ವಿಷಯ. ಇಂಥ ಸಮೃದ್ಧವಾದ ಆರೋಗ್ಯ ಗಿಡಮೂಲಿಕೆಗಳನ್ನು ನಾವು ನಂಬಿದಂಥ ನಮ್ಮ ಸಮಾಜ, ನಮ್ಮ ಪುರಾತನರು ಯಾವ ಇಂಜೆಕ್ಷನ್ ಆಗಲಿ, ಯಾವ ಟೆಸ್ಟ್ ಆಗಲಿ, ಯಾವ ಬ್ಲಡ್ ಟೆಸ್ಟ್ಗಾಗಲಿ ಹೋಗ್ತಿರ್ಲಿಲ್ಲ. ಇವತ್ತಿಗೂ ನಮ್ಮ ಹಳ್ಳಿಗಳಲ್ಲಿ ಒಬ್ಬ ಡಾಕ್ಟ್ರು ಎಲ್ಲವನ್ನೂ ನಿರ್ವಹಿಸಬಲ್ಲ. ಅವು ಕಣ್ಣು, ಮೂಗು, ಕಿವಿ, ಹಾರ್ಟು, ಕಿಡ್ನಿ ಬರೀ ನೋಡಿದ ತಕ್ಷಣ ಹೇಳಿ ಔಷಧಿಯನ್ನು ಕೊಡುವಂತಹ ನಮ್ಮ ಪೂರ್ವಜ ಡಾಕ್ಟರ್ಸು ಇದ್ದರು. ಅವರಿಗೆ ಯಾವ ಸರ್ಕಾರವೂ ಯಾವ ಪ್ರಶಸ್ತಿಯೂ ಇಲ್ಲದ ಡಾಕ್ಟ್ರು. ನಮ್ಮ ತುಮಕೂರಿನ ಒಬ್ಬ ಹೆಣ್ಮಗಳು ತೊಂಬತ್ತೆಂಟು, ಅವ್ರ ಹೆಸರು ನನಗೆ ಸರಸಮ್ಮ,
ನರಸಮ್ಮ
ನರಸಮ್ಮ.
ಸರಸಮ್ಮ.
ಇದು ನಾವು ಪ್ರಯೋಗ ಮಾಡಿ ನಮ್ಮ ನಮ್ಮ ಮನೆಗಳಲ್ಲಿ ಮಾಡಿದಾಗ ಎಷ್ಟೋ ಜಿರಳೆಗಳು ಕಡಿಮೆ ಆಗಿದೆ, ಹಲ್ಲಿಗಳು ಕಡಿಮೆ ಆಗಿದೆ. ಡೆಂಗೂಯಿಂದ ತೊಂದರೆ ಆಗ್ತಾ ಇದೆ. ಡಾಕ್ಟ್ರು ಕೊಡೋ ಮದ್ದು ತಪ್ಸಂಗಿಲ್ಲ. ಆ ಮದ್ದು ತಗೊಂತಾನೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತೆ ಸಂಜೆ ಈ ಪಪ್ಪಾಯದ ಎಲೆ ತುಂಡು ಮಾಡಿ ಕುದಿಸಿ ಫಿಲ್ಟರ್ ಮಾಡಿಕೊಂಡು ಅದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರಲಿ. ಆ ಜ್ವರಕ್ಕೂ ಅದು ಸಪೋರ್ಟ್ ಮಾಡುತ್ತೆ.
ಇದರ ಜೊತೆಗೆ ಯಾರೇ ಮನೆಯಿಂದ ಹೊರಗೆ ಹೋಗುವಾಗ ಸೊಳ್ಳೆ ಕಡಿತವೆ, ಎಲ್ಲರೂ ಕೂತ್ರೆ ಅದು ಇದು ಅಂತ ಭಯ ಇರ್ತದೆ. ಅದರಿಂದ ದೂರ ಹೋಗ್ಲಿಕ್ಕೆ ಏನಂದರೆ, ಈ ಬೇವಿನ ಎಲೆ ಏನು ಬರುತ್ತಲ್ಲ ಸೊಪ್ಪು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುತ್ತೆ ಘಾಟು. ಅದನ್ನು ಕುಟ್ಟಿ ಜಜ್ಜಿ ತುಂಡು ತುಂಡು ಮಾಡಿ ಒಂದು ಕೊಬ್ಬರಿ ಎಣ್ಣೆ ಜೊತೆಗೆ ಬೆರೆಸಿ ಕುದಿಸ್ಬಿಡಿ. ಫಿಲ್ಟ್ರ್ ಮಾಡಿ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಳ್ಳಿ. ಹೊರಗೆ ಹೋಗುವಾಗ ಓಪನ್ ಬಾಡಿ ಮುಖಕ್ಕೆ, ಕೈಗೆ ಎಲ್ಲಿ ಇರ್ತದೆ ಅಲ್ಲೆಲ್ಲ ಹಾಕ್ತಾ ಹೋದಾಗ ಸೊಳ್ಳೆಗಳು ಹತ್ರ ಬರೋಲ್ಲ ಒಂದನೇದು. ಎರಡನೇದು ಕೊಬ್ಬರಿ ಎಣ್ಣೆ ಆಮೇಲೆ ಇದು ಮ ಸೇರಿಸಿ ಹಾಕಿರೋದ್ರಿಂದ ಕಡಿಮೆ ಆಗಲಿಕ್ಕೆ. ಈಗ ಎಲ್ರಿಗೂ ಗೊತ್ತಿದ್ದಂಗೆ ಟಿ ವಿ ನೋಡಲಿ, ಪೇಪರ್ ನೋಡಲಿ, ಯಾವುದ್ರಲ್ಲಿ ನೋಡಿದ್ರೂ ಹೆಡ್ಡಿಂಗ್ನಲ್ಲೇ ಬರ್ತದೆ ಡೆಂಗು ಇಷ್ಟಾಗಿದೆ, ಸೊಳ್ಳೆ ಬಡಜೀವಿಗಳು ಏನು ಮಾಡಬೇಕು ಅಂತ. ಒಂದು ಎಲ್ರಿಗೂ ಈ ಸುದ್ದಿ ತಲುಪಲಿ ಅನ್ನೋದಕ್ಕೆ ಇವತ್ತು ಎಲ್ಲ ಸೇರ್ಕೊಂಡಿದೆ. ಸೊಳ್ಳೆಗಳ ಜೊತೆಗೆ ಬೇರೆ ಕ್ರಿಮಿಗಳನ್ನು ಸಮೇತ ಹೊರಗಾಕ್ಲಿಕ್ಕೆ.
ಆದರೆ ಇದು ಒಂದು ಸಾಮಾಜಿಕ ಕಳಕಳಿಯ ವಿಚಾರ ಅಂತ ನಾನಂತೂ ಭಾವಿಸ್ತೀನಿ. ಇದಕ್ಕೆ ಎಲ್ಲ ಸಮಾನ ಮನಸ್ಸುಗಳು ಇವತ್ತು ಸೇರಿಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ವಿಚಾರ ಪ್ರಸ್ತುತವಾಗಿ ಎಲ್ಲ ಜನಸಾಮಾನ್ಯರಿಗೂ ತಲುಪಬೇಕಾದಂಥ ಒಂದು ವಿಚಾರ ಇದು. ಹಾಗಾಗಿ ಈ ದಿನ ಈ ಒಂದು ಪತ್ರಿಕಾಗೋಷ್ಠಿನ.